ಮಳವಳ್ಳಿ ಬರುವ ನವೆಂಬರ್ 8ರಂದು ನಡೆಯಲಿರುವ ಭಕ್ತ ಕನಕದಾಸರ ಜಯಂತಿಗೆ ಜನರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘಟಿಸುವ ಸಂಬಂಧ ವ್ಯಾಪಕ ಪ್ರಚಾರ ಕೈಗೊಂಡಿರುವ ಕುರುಬ ಸಮಾಜದ ಮುಖಂಡರು ಪ್ರತಿ ಗ್ರಾಮಗಳಿಗೆ ತೆರಳಿ ಗ್ರಾಮಸ್ಥರನ್ನ ಸಮಾರಂಭಕ್ಕೆ ಆಹ್ವಾನಿಸಿದರು. ಬುಧವಾರದಿಂದಲೂ ಎಲ್ಲ ಗ್ರಾಮಕ್ಕೆ ತೆರಳಿ ಪ್ರಚಾರ ಕೈಗೊಂಡಿರುವ ಮುಖಂಡರು ಗುರುವಾರ ಸಹ ಪ್ರಚಾರ ಕಾರ್ಯ ಮುಂದುವರೆಸಿದರು. ಮಧ್ಯಾಹ್ನ 1:30ರ ಸಮಯದಲ್ಲಿ ಸಹ ದಡದಪುರ ಗ್ರಾಮಕ್ಕೆ ಆಗಮಿಸಿದ ಮುಖಂಡರು ಗ್ರಾಮಸ್ಥರು ಗ್ರಾಮದ ಹಿರಿಯರಿಗೆ ಕರಪತ್ರಗಳನ್ನು ನೀಡಿ ಸಮಾರಂಭಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿ ಮಾಡಿದರು. ಈ ವೇಳೆ ಮಾತನಾಡಿದ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಚಿಕ್ಕಲಿಂಗಯ್ಯ ಅವರು ಮಾತನಾಡಿ, ಬುದ್ಧ, ಬಸವ, ಅಂಬೇಡ್ಕರ್ ಹಾಗೂ ಕನಕದಾಸರು ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾಗದೆ ಇಡೀ ಸಮಾಜಕ್ಕೆ ಸೇರಿದವರಾಗಿದ್ದು, ಆದ್ದರಿಂದ ಶನಿವಾರ ನಡೆಯಲಿರುವ ಕನಕದಾಸರ ಜಯಂತಿಯಂದು ಎಲ್ಲ ಸಮಾಜದ ಜನ, ವಿಶೇಷವಾಗಿ ತಾಲೂಕಿನ ಕುರುಬ ಸಮಾಜದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸಮಾರಂಭವನ್ನು ಯಶಸ್ವಿಗೊಳಿಸುವಂತೆ ಕೋರಿಕೊಂಡರು. ಬಂಡೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಓಂಕಾರ್ ಮತ್ತು ಚೆನ್ನಪಿಳ್ಳೆಕೊಪ್ಪಲು ಗ್ರಾಮದ ಸಿದ್ದೇಗೌಡರ ಪುತ್ರ ಅಶೋಕ್ ಸಿದ್ದೇಗೌಡ ಅವರು ಮಾತನಾಡಿ, 12ನೇ ಶತಮಾನದಲ್ಲಿಯೇ ಸಮಾಜದಲ್ಲಿನ ಅನಿಷ್ಟ ಪದ್ಧತಿಗಳ ವಿರುದ್ಧ ತಮ್ಮ ದಾಸ ಸಾಹಿತ್ಯದ ಮೂಲಕ ಮಹಾನ್ ಕ್ರಾಂತಿಯನ್ನೇ ಮೊಳಗಿಸಿದ ಕನಕದಾಸರ ಜಯಂತಿಯಂದು ಕುರುಬ ಸಮಾಜ ಸೇರಿದಂತೆ ಎಲ್ಲ ವರ್ಗದ ಜನ ಪಾಲ್ಗೊಳ್ಳಬೇಕೆಂದು ಕೋರಿದರು. ಕೆಡಿಪಿ ಸದಸ್ಯ ಸಾಹಳ್ಳಿ ಶಶಿರಾಜ್, ಮುಖಂಡರಾದ ಕಲ್ಲಾರೆಪುರ ಮಂಜುನಾಥ್, ಯುವ ಕಾಂಗ್ರೆಸ್ನ ಕಿರುಗಾವಲು ಹೋಬಳಿ ಘಟಕದ ಅಧ್ಯಕ್ಷರಾದ ಜಿಕೆ ವಿಜಯಕುಮಾರ್, ಮುಖಂಡರಾದ ಬುಲೆಟ್ ಲಿಂಗಣ್ಣ, ದುನಿಯಾ ಮಂಜು ಮತ್ತು ಶೆಟಡಹಳ್ಳಿ ಲಿಂಗರಾಜು ಮತ್ತು ಚಿನ್ನಪಿಳ್ಳೆಕೊಪ್ಪಲು ಬಸವರಾಜು, ಚಲುವರಾಜು ಮತ್ತು ಮನು, ಚಂದು ಮತ್ತಿತರರು ಈ ವೇಳೆ ಹಾಜರಿದ್ದರು. Bureau news, NKS TV, Mandya.
8ನೇ ತಾರೀಕು ನಡೆಯುವಂಥ ಕನಕ ಜಯಂತಿಗೋಸ್ಕರ ಇಲ್ಲಿ ಎಲ್ಲ ಸೇರಿರುವಂಥ ಸಭಿಕರಿಗೆ ವಂದಿಸ್ತಾ, ಕುಲ ಕುಲವೆಂದು ಒಡೆದಾಡದಿರಿ ಎಂದು ಸಾರಿದ ಕನಕದಾಸರ ಜಯಂತ್ಯೋತ್ಸವವನ್ನು ಎಲ್ಲರೂ ಪಕ್ಷಭೇದ ಮೀರಿ, ಜಾತಿ ಭೇದ ಮೀರಿ ಎಲ್ಲ ಒಗ್ಗೂಡಿ ಈ ವಿಜೃಂಭಣೆಯಿಂದ ಫಂಕ್ಷನನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತೇವೆ.
ಶ್ರೀ ದಾಸಶ್ರೇಷ್ಠ ಕನಕದಾಸರ 538ನೇ ಜಯಂತ್ಯೋತ್ಸವವನ್ನು ಮಳವಳ್ಳಿ ತಾಲೂಕಿನಾದ್ಯಂತ ಸಮಾಜದ ಮುಖಂಡರು, ಹಿರಿಯರು ಹಾಗೂ ಯುವಕ ಮಿತ್ರರು ಹಾಗೂ ಸಂಘಟನೆ ಸಂಘ ಪರಿವಾರದವರೆಲ್ಲರೂ ಸೇರಿ ಒಂದು ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ತೀರ್ಮಾನ ಮಾಡಿ ಇದೇ 8ನೇ ತಾರೀಕು ಶನಿವಾರ ಬೆಳಿಗ್ಗೆ 11 ಗಂಟೆಗೆ ಒಂದು ಅಂಬೇಡ್ಕರ್ ಭವನದಲ್ಲಿ ಒಂದು ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಾಗಿದೆ. ಹಾಗೆ ಅದೇ ದಿನ 9 ಗಂಟೆಯಿಂದ ತಾಲೂಕು ಪಂಚಾಯಿತಿ ಆವರಣದಿಂದ ಒಂದು ಅಂಬೇಡ್ಕರ್ ಭವನದವರೆಗೆ ಮೆರವಣಿಗೆ ಸಹ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮಾರಂಭಕ್ಕೆ ಆಗಮಿಸಲಿಕ್ಕೆ ಈ ಒಂದು ಸಮಾಜದ ಎಲ್ಲ ಮುಖಂಡರನ್ನು ಒಂದು ಆಹ್ವಾನವನ್ನು ಇವತ್ತು ಏನು ನೀಡ್ತಾ ಇದ್ದಾರೆ, ಆ ಒಂದು ಆಹ್ವಾನಕ್ಕೆ ಹೋಗ್ಬಿಟ್ಟು ಎಲ್ಲರೂ ಸಹ ಒಂದು ಗ್ರಾಮಗಳಿಂದ ಇಡೀ ತಾಲೂಕಿನ ಹೆಚ್ಚಿನ ಜನಸಂಖ್ಯೆ ಸೇರಿ ಈ ಒಂದು ಸಮಾರಂಭವನ್ನು ಯಶಸ್ವಿಯಾಗಿ ನಡ್ಸ್ಕೋಬೇಕು ಅಂತ ಕೇಳ್ಕೊಳ್ತಾ, ಹಾಗೆ ನಾವು ಸಹ ಎಲ್ಲ ಸಮಾಜವನ್ನು ಸಹ ಕರಿತಾ ಇದ್ದೀವಿ. ಅದರಿಂದ ಎಲ್ಲ ಸಮಾಜದವರು ಬಂದು ಕೈಗೂಡಿಸಿ ಈ ಒಂದು ಸಮಾರಂಭವನ್ನು ಆ ಒಂದು ಶ್ರೇಷ್ಠರಿಗೆ, ಮಹಾತ್ಮರಿಗೆ ಒಂದು ಗೌರವ ಸಮರ್ಪಣೆ ಸಲ್ಲಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಶ್ರೀ ಕನಕದಾಸರ 538ನೇ ಜಯಂತ್ಯೋತ್ಸವವನ್ನು ಮಳವಳ್ಳಿ ತಾಲೂಕಿನಾದ್ಯಂತ ವಿಜೃಂಭಣೆಯಿಂದ ಸಂಭ್ರಮಾಚರಣೆಯಿಂದ.
38ನೇ ಜಯಂತ್ಯೋತ್ಸವ ಸಮಾರಂಭಕ್ಕೆ ದಳದಪುರ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಹಾಗೂ ಎಲ್ಲ ಸಮಾಜದ ಮುಖಂಡರು ಈ ಕಾರ್ಯಕ್ರಮ ಯಶಸ್ವಿಯಾಗಲು ಈಗ ದಡದಪುರ ಗ್ರಾಮಕ್ಕೆ ಬಂದಿದ್ದಾರೆ. ದಯಮಾಡಿ ದಡದಪುರದ ಗ್ರಾಮಸ್ಥರು, ಇಲ್ಲಿ ಚರುಕ್ಲ ಕೊಪ್ಪಳು ಬಿಟ್ಟರೆ ದಡದಪುರ ಹೆಚ್ಚಿನ ಕುರುಬ ಜನಗಳು ಇರತಕ್ಕಂಥ ಜನಸಂಖ್ಯೆ. ದಯಮಾಡಿ ಎಲ್ಲರೂ ಕೂಡ ಈ ಕನಕ ಒಬ್ಬನಿಗೆ ಸೀಮಿತವಾದವನಲ್ಲ, ಪ್ರತಿಯೊಂದು ಜಾತಿಗೂ ಸೀಮಿತವಾದ ನಾವು ಬುದ್ಧ, ಬಸವ, ಅಂಬೇಡ್ಕರ್ ಅವ್ರ ಸಮನಾದಾಗ ಅವ್ರಿಗಿಂತಲೂ ಮಿಗಿಲಾದ 800 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನಕ. ಅದರಿಂದ ದಯಮಾಡಿ ಎಲ್ಲರೂ ಕೂಡ ಹೆಣ್ಮಕ್ಳಾದಿಯಾಗಿಯೂ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ದಡದಪುರದಿಂದ ಒಂದು 100-150 ಸೀಟ್ನಾರು ಕಳಿಸಿ ಆ ಕನಕ ಜಯಂತ್ಯೋತ್ಸವವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೈ ಮುಗಿದು ಪ್ರಾರ್ಥಿಸ್ಕೊಳ್ತೇನೆ.